ನಮಸ್ಕಾರ, Morningbytesಗೆ ಸ್ವಾಗತ. ಇವತ್ತು ನಿನ್ನೆ ಮೊನ್ನೆಯಿಂದ ಮಳೆ ಇದೆ, ಇವತ್ತು ಇದೆ. ಸೈಕ್ಲೋನ್ ಎಫೆಕ್ಟ್ ಅಂತ ಹೇಳ್ತಿದ್ದಾರೆ. ಹಿಂಗಾರು ಪ್ರಾರಂಭ ಆಗಿದೆ. ಇವತ್ತಿನ ವಿಷಯ ವಿಶೇಷವಾಗಿ ನಮಗೆ ಜೀವನದಲ್ಲಿ ನಾವು ಯಾವುದನ್ನು ಪಡೀಲಿಕ್ಕೋಸ್ಕರ ಶ್ರಮ ಪಡಬೇಕು ಅನ್ನೋದು. ಇವತ್ತು ಹಣ ಗಳಿಸೋದು ಪ್ರಥಮ ಪ್ರಾಶಸ್ತ್ಯ ಆಗಬೇಕು ಅನ್ನೋದು ಇವತ್ತಿನ ವಾಸ್ತವಿಕ ಜೀವನ. ಯಾಕಂದರೆ ಹಣ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಹಣ ಬೇಕು. ಹಣ ಇದ್ದರೆ ಎಲ್ಲದೂ ನಮಗೆ ಕೊಳ್ಳಲಿಕ್ಕೆ ಒಂದು ಶಕ್ತಿ ಬರುತ್ತೆ. ಮನೆ ಕಟ್ಬೋದು, ಕಾರ್ ಕೊಂಡ್ಕೋಬೋದು, ಸಿನಿಮಾ ನೋಡ್ಬೋದು, ತಿರುಗಾಟ ಮಾಡ್ಬೋದು, ಫೋನ್ ತಗೋಬೋದು, ಬೇಕಾಗಿದ್ದನ್ನೆಲ್ಲ ನಾವು ಅನುಭವಿಸ್ಬೋದು ಅನ್ನೋದು ಇವತ್ತು ನಮ್ಮೆಲ್ಲರ ಮನಸ್ಸಿನಲ್ಲಿ ಇರುವಂಥದ್ದು. ಮತ್ತು ನಾವು ನಮ್ಮ ಮುಂದಿನ ತಲೆಮಾರಿಗೆ ಕೂಡ ಅದನ್ನೇ ನಾವು ವರ್ಗಾವಣೆ ಮಾಡಿ ಕಲಿಸ್ತಾ ಇದ್ದೀವಿ. ಇನ್ನು ಇದಕ್ಕೂ ಹಿಂದಿತ್ತು ವಿದ್ಯೆ ಇಂಪಾರ್ಟೆಂಟು. ನೀನು ವಿದ್ಯೆನೇ ನಿನ್ನ ಪಡೆಯೋದೇ ನಿನ್ನ ಜೀವನದ ಮುಖ್ಯ ಆಗಬೇಕು, ಮುಖ್ಯ ಅಂಶ ಆಗಬೇಕು. ಆಮೇಲೆ ಆ ವಿದ್ಯೆಯಿಂದ ನಿನಗೆ ಬೇಕಾಗಿದ್ದೆಲ್ಲ ಸಿಗುತ್ತೆ ಅನ್ನೋದು ಕೂಡ ಹೇಳ್ತಿದ್ರು. ಆದರೆ ಇವತ್ತು ಅದಕ್ಕಷ್ಟು ಪ್ರಾಶಸ್ತ್ಯ ಕೆಲವರು ಕೊಡ್ತಾರೆ, ಕೆಲವರು ಕೊಡ್ತಾ ಇಲ್ಲ. ಅದರಲ್ಲಿ ಕನ್ಫ್ಯೂಷನ್ ಇದೆ. ವಿದ್ಯೆ ಬೇಕು, ಹಣ ಬೇಕು ಅಂತ ಹೇಳಿದರೆ ಯಾವುದು ಆಯ್ಕೆ ಮಾಡ್ಕೊತೀವಿ ಅನ್ನೋ ಪ್ರಶ್ನೆ ಬರುತ್ತೆ. ವಿದೇಶದ ಒಬ್ಬ ಯೂಟ್ಯೂಬರ್ ಇದ್ದಾರೆ, ಮೆಲೆನಿಯರ್ ಮೆಲೇನಿಯರ್ ಆ ಶ್ರೀಮಂತ ಕೂಡ ಹೌದಂತ ಕಾಣುತ್ತೆ. ಅವರಿಂಥ ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಒಂದು ಕೈಯಲ್ಲಿ ದುಡ್ಡು, ಒಂದು ಕೈಯಲ್ಲಿ ಬಿಸ್ಕೆಟು ಇಟ್ಕೊಂಡು ಹೋಗಿ ಕೇಳ್ತಾರೆ ಯಾವ್ದು ಬೇಕು ಅಂತ. ಹೆಚ್ಚಿನ ಮಕ್ಕಳು ಕೂಡ ಹಣನ ಆಯ್ಕೆ ಮಾಡ್ತಾರೆ. ಇನ್ನು ಒಂದು ಕೈಯಲ್ಲಿ ಹಾಲು, ಇನ್ನೊಂದು ಕೈಯಲ್ಲಿ ವಿಸ್ಕಿ ಇಟ್ಕೊಂಡೋಗಿ ತಾಯಂದಿರ ಹತ್ರ ಕೇಳ್ತಾರೆ. ಅವರ ಮಗು ಹಚ್ಕೊಂಡಿರ್ತಾರೆ ಅಂತ ಹತ್ರ ಕೇಳ್ತಾರೆ. ಅಲ್ಲಿ ಅಲ್ಲೂ ಕೂಡ ಫಿಫ್ಟಿ ಫಿಫ್ಟಿ, ಕೆಲವರು ಹಾಲು ತೊಗೊಂಡ್ರೆ ಕೆಲವರು ವಿಸ್ಕಿ ತೊಗೊತಾರೆ. ಆ ನಂತರ ಅವನು ಆ ಮಿಲೇನಿಯರ್ ಹೇಗೆ ಮಾಡ್ತಾರೆ ಅಂದರೆ ಸೋಷಿಯಲ್ ಎಕ್ಸ್ಪೆರಿಮೆಂಟು, ಕೇವಲ ಹಾಲನ್ನೇ ತಗೊಂಡು ದುಬಾರಿ ವಿಸ್ಕಿ ಬೇಡ ಅಂದಾಗ ಅವ್ರ ಕುಟುಂಬದ ಕಥೆಯನ್ನು ಕೇಳ್ತಾರೆ ಏನಂತ. ಅವಾಗ ಆ ತಾಯಿ ಅವಳ ಕಷ್ಟ ಹೇಳ್ತಾಳೆ, ತಾನು ಕೆಲಸ ಕಳ್ಕೊಂಡಿದ್ದು, ಗಂಡ ಬಿಟ್ಟೋಗಿದ್ದು, ಮಗುಗೆ ಹಾಲಿಗೂ ಕೂಡ ದುಡ್ಡಿಲ್ಲದೆ ಇರೋದು, ಇಂಥ ಸಂದರ್ಭದಲ್ಲಿ ನನಗೆ ಹಾಲು ಮುಖ್ಯ ಅಂತಾಳೆ. ಅವಳ ಜೀವನದ ನಿಜಾಂಶಗಳನ್ನು ಪತ್ತೆ ಮಾಡಿ ಅವನಿಗೆ ಉದ್ಯೋಗ, ಹಣ, ಮನೆ ಇಂಥವನ್ನೆಲ್ಲ ಮಾಡ್ತೀನಿ ಅಂತ ಆ ಯೂಟ್ಯೂಬರ್ ಹೇಳ್ತಾರೆ. ಅದೊಂದು ದೊಡ್ಡ ಆಕರ್ಷಣೀಯವಾದಂಥ ಒಂದು ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮ. ಅದೇ ರೀತಿ ಕೆಲವು ಮಕ್ಕಳು ಹಣ ಮತ್ತು ಬ್ರೆಡ್ ಕೊಟ್ಟಾಗ ಬ್ರೆಡ್ ತಗೊತಾರೆ. ಯಾಕಂದರೆ ಎಲ್ಲ ನಮ್ಮಪ್ಪ ಅಥವಾ ಅಮ್ಮ ತಿಂಡಿ ತಿಂದಿಲ್ಲ, ಉಪವಾಸ ಇದ್ದಾರೆ, ಅವ್ರಿಗೆ ಬೇಕಿದು ಅಂತ. ಆ ನಂತರದಲ್ಲಿ ಅವರು ಅವರನ್ನು ಸಂಪರ್ಕ ಮಾಡ್ತಾರೆ, ಏನು ಸಮಸ್ಯೆ ಇದೆ ಅನ್ನೋದನ್ನು ಕಂಡುಹಿಡಿತಾರೆ. ಇದೊಂದು ಸೋಷಿಯಲ್ ಎಕ್ಸ್ಪೆರಿಮೆಂಟ್. ಇವತ್ತು ನಮ್ಮ ದೇಶದಲ್ಲೂ ನಾವು ಅದೇ ಎಕ್ಸ್ಪೆರಿಮೆಂಟ್ ಮಾಡಿದರೆ ಪರಿಣಾಮ, ಪರಿಸ್ಥಿತಿ ಹೆಚ್ಚು ವ್ಯತ್ಯಾಸ ಇಲ್ಲ. ಇವತ್ತು ನಾವೆಲ್ಲರೂ ಓಡ್ತಾ ಇರೋಂಥದ್ದು, ದೌಡಾಯಿಸ್ತಾ ಇರೋವಂಥದ್ದು ಹಣಕ್ಕೋಸ್ಕರ ಮಾತ್ರ. ಹಣ ಬೇಕು, ಹಣ ಇದ್ದರೆ ಎಲ್ಲ ಬರುತ್ತೆ ಅಂತ. ಆದರೆ ನನ್ನ ಅನುಭವದಲ್ಲಿ ನಾನು ಹಣಕ್ಕೋಸ್ಕರನೇ ಓಡಿದ್ದೀನಿ, ಇಲ್ಲ ಅಂತಲ್ಲ. ನಾನು ಓಡಿದಷ್ಟು ಅದು ನನ್ನಿಂದ ದೂರ ಹೋಗಿದೆ. ಆದರೆ ನನ್ನ ಮನಸ್ಸುಗಳಲ್ಲಿ ಹೆಂಗಿತ್ತಂದರೆ, ಈಗ ನನ್ನ ಆದ್ಯತೆ ಹಣ ಗಳಿಸೋದು, ಹಣ ಗಳಿಸಿ ಸಂಪತ್ತು ಗಳಿಸಿ ಆಸ್ತಿ ಗಳಿಸಿದ ಮೇಲೆ ನನ್ನ ಆರೋಗ್ಯ ಸರಿ ಮಾಡ್ಕೊತೀನಿ, ಅಲ್ಲಿ ತನಕ ಆರೋಗ್ಯದ ಬಗ್ಗೆ ನನಗೇನು ಅವಶ್ಯಕತೆ ಇಲ್ಲ ಅಂತ. ಆದರೆ ಮನುಷ್ಯನ ಆಯುಸ್ಸೆಷ್ಟು? ಬಹಳ ಕ್ಷಣಿಕವಾದಂಥ ಆಯುಸ್ಸಲ್ಲಿ ನಮ್ಗೆ ಹಣ ಕೈ ಸೇರಬೇಕಾದ್ರೆ ನಮ್ಮ ಆರೋಗ್ಯನೇ ಭಾಗ್ಯ ಅನ್ನೋಂಥ ದೊಡ್ಡ ಭಾಗ್ಯನ ನಾವು ಕಳ್ಕೊಂಡಿರ್ತೀವಿ. ಮತ್ತು ಜೀವನದಲ್ಲಿ ಅನುಭವಿಸ್ತಾ ಅನುಭವಿಸ್ಬೇಕಾದಂಥ ಅನುಭವಿಸುವಂಥ ಅನೇಕ ಸುಖದ ಕ್ಷಣಗಳನ್ನು ಹಣ ಗಳಿಕೆಯ ಪ್ರಾಶಸ್ತ್ಯ ಕೊಟ್ಟು ಕಳ್ಕೊಂಡಿದ್ದೀವಿ ಅನ್ನೋದು ಗೊತ್ತಾಗಬೇಕಾದ್ರೆ ನಾವು ವೃದ್ಧಾಪ್ಯದ ಅಂಚು ತಲುಪಿರ್ತೀವಿ. ಆದ್ದರಿಂದ ನಾನೇನು ಹೇಳ್ತೀನಿ ಅಂತೇಳಿದರೆ, ಹಣ ಗಳಿಕೆಯನ್ನು ಕೂಡ ಇರಲಿ, ಉದ್ದೇಶವಾಗಿರಲಿ, ಅಭಿಲಾಷೆ ಆಗಿರಲಿ, ಮಹತ್ವಾಕಾಂಕ್ಷೆ ಆಗಿರಲಿ, ಅದರ ಜೊತೆಗೆ ಬೇಕಾದಂಥ ವಿದ್ಯೆ, ವೃತ್ತಿ ಕೌಶಲ್ಯ, ಪರಿಸರ ಪ್ರೇಮ, ಕೌಟುಂಬಿಕವಾಗಿ ಸೌಹಾರ್ದತೆಯಲ್ಲಿ ಜೀವನ ಮಾಡುವಂಥದ್ದನ್ನು ನಾವು ಮರಿಬಾರ್ದು. ಎಲ್ಲವನ್ನು ಇಟ್ಕೊಂಡು ಹೋದರೆ ಮಾತ್ರ ಅದು ಜೀವನ.
ಕೇವಲ ಒಂದೇ ಉದ್ದೇಶದ ಈ ಜೀವನ ಆದರೆ ನಾವು ಭಾಳಷ್ಟನ್ನು ಕಳ್ಕೊಂಡಿರ್ತೀವಿ. ಅದನ್ನು ಪುನಃ ಹುಡುಕಿದರೆ ಕೂಡ ಪಡಲಿಕ್ಕಾಗದಿರುವಂಥ ವಯಸ್ಸು ನಾವು ದಾಟಿರ್ತೀವಿ. ಇದಿಷ್ಟನ್ನು ಹೇಳ್ತಾ ಇವತ್ತಿನ Morningbytes ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.